J H Kannada stories ಈ ಚಾನಲ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನೀತಿ ಕತೆ ತೆನಾಲಿ ರಾಮ ಮತ್ತು ಕಳ್ಳರು. ತೆನಾಲಿ ರಾಮಕೃಷ್ಣನು ಕಳ್ಳರನ್ನು ಯಾವ ರೀತಿ ಬುದ್ಧಿವಂತಿಕೆಯಿಂದ ಅವರನ್ನು ಓಡಿಸಿದ ಎಂಬುದು ಈ ಕಥೆಯಲ್ಲಿದೆ. ನೋಡ್ತಾ ಹೋಗಿ. ಇನ್ನೂ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತೆನಾಲಿ ರಾಮನು ಕೃಷ್ಣದೇವರಾಯನ ಆಸ್ಥಾನದಲ್ಲಿರುವ ಒಬ್ಬ ವಿದೂಷಕ ಮತ್ತು ತುಂಬ ಮೇಧಾವಿಯಾಗಿದ್ದ ಮತ್ತು ಹಾಸ್ಯ ಪ್ರಜ್ಞೆಯುಳ್ಳವನು. ಯಾವುದೇ ಕೆಲಸಗಳನ್ನಾದರೂ ತುಂಬ ಸೂಕ್ಷ್ಮವಾಗಿ, ಯಾವುದೇ ಸಮಸ್ಯೆ ಬಂದರೂ ಅದನ್ನು ಚಾಣಾಕ್ಷತನದಿಂದ ಅದನ್ನು ಪರಿಹರಿಸುವ ಸಾಮರ್ಥ್ಯವುಳ್ಳವನಾಗಿದ್ದ. ಒಂದು ದಿನ ಅವನ ಮನೆಗೆ ಕಳ್ಳರು ಬರುತ್ತಿದ್ದರು. ಅದನ್ನು ನೋಡಿದ್ದ ಆ ತೆನಾಲಿರಾಮ ಹಾಗೆ ಅವನ ಹೆಂಡತಿಯ ಬಳಿ ದೊಡ್ಡದಾಗಿ ದೊಡ್ಡ ಧ್ವನಿಯಲ್ಲಿ, ನಾವು ನಮ್ಮ ಅಮೂಲ್ಯವಾದ ವಸ್ತುಗಳನ್ನೆಲ್ಲ ಒಂದು ಪೆಟ್ಟಿಗೆಯಲ್ಲಿ ತುಂಬಿಸಿ ಅದನ್ನು ಬಾವಿಯಲ್ಲಿ ಭದ್ರವಾಗಿಡೋಣ. ಇತ್ತೀಚೆಗೆ ನಮ್ಮ ನಗರದಲ್ಲಿ ತುಂಬ ಕಳ್ಳರ ಹಾವಳಿ ಆಗಿದೆ. ಹಾಗಾಗಿ ಅದನ್ನು ನಾವು ನಮ್ಮ ಅಮೂಲ್ಯ ವಸ್ತುಗಳನ್ನೆಲ್ಲ ಭದ್ರವಾಗಿಟ್ಟು ಬಿಡೋಣ ಎಂದು ಕಳ್ಳರಿಗೆ ಕೇಳುವಂತೆ ದೊಡ್ಡ ಧ್ವನಿಯಲ್ಲಿ ಹೇಳಿದ. ಹಾಗೆಯೇ ಒಂದು ದೊಡ್ಡದಾದ ಮರದ ಪೆಟ್ಟಿಗೆಯನ್ನು ಮನೆಯಿಂದ ಹೊರಗೆ ತಂದರು. ಗಂಡ ಹೆಂಡತಿ ಇಬ್ಬರೂ ಸೇರಿ ಅದನ್ನು ಹೊರಹಾಕಲು ತುಂಬ ಪ್ರಯತ್ನ ಪಡುವಂತೆ ನಟಿಸಿ ಅದನ್ನು ಬಾವಿಯ ಬಳಿ ತಂದು ಬಾವಿಯಲ್ಲಿ ಹಾಕಿದರು. ಅದನ್ನು ಅವಿತುಕೊಂಡಿರುವ ಕಳ್ಳರು ಅದನ್ನು ಗಮನಿಸಿದರು. ಮತ್ತೆ ತುಂಬ ಸಂತೋಷವಾಯಿತು. ಅವರಿಗೆ ಮನೆಯೊಳಗೆ ಪ್ರವೇಶಿಸಿ ಏನನ್ನೂ ಕದಿಯುವ ಅವಶ್ಯಕತೆ ಇರಲಿಲ್ಲ. ಅವರು ಬಾವಿಯೊಳಗೆ ಇರುವ ಆ ಪೆಟ್ಟಿಗೆಯನ್ನು ತೆಗೆಯಲು ಪ್ರಯತ್ನಿಸಿದರು. ಹಾಗೆಯೇ ಆ ಬಾವಿಯೊಳಗೆ ತುಂಬ ನೀರಿರುವುದರಿಂದ ಅದನ್ನೆಲ್ಲ ತೆಗೆದು ಹೊರಹಾಕಿದರು. ಆ ಬಾವಿಯೊಳಗಿನ ನೀರನ್ನು ಎತ್ತಿ ಆ ಪೆಟ್ಟಿಗೆಯನ್ನು ಹೊರತೆಗೆಯಲು ಪ್ರಯತ್ನಿಸಿದರು. ಆದರೆ ಆ ಪೆಟ್ಟಿಗೆ ತುಂಬ ಭಾರವಿರುವುದರಿಂದ ಅವರಿಗೆ ಅದನ್ನು ತೆಗೆಯಲು ತುಂಬ ಕಷ್ಟವಾಯಿತು. ಆದರೂ ಅದನ್ನು ಹೇಗೋ ಮಾಡಿ ಹೊರಗೆ ತೆಗೆದರು. ಆದರೆ ಅದರಲ್ಲಿರುವುದು ಅಮೂಲ್ಯವಾದ ಆಭರಣಗಳಲ್ಲ, ತೆನಾಲಿರಾಮ. ಬದಲಾಗಿ ಕಲ್ಲು ಮುಳ್ಳು ಗಳನ್ನು ತುಂಬಿಸಿದರ.
ಹಾಗಾಗಿ ಆ ಕಳ್ಳರುಗಳನ್ನು ತುಂಬಿಸಿಟ್ಟಿದ್ದರು.
ಆಗ ತೆನಾಲಿ ರಾಮಕೃಷ್ಣನಿಗೆ ಬೈದರು, ಇದು ನಮ್ಮನ್ನು ಮೋಸ ಮಾಡುವ ತಂತ್ರವಾಗಿದೆ ಎಂದು. ಅಷ್ಟರೊಳಗಾಗಿ ಬೆಳಗಾಯಿತು. ಆ ಕಳ್ಳರು ಅಲ್ಲಿಂದ ಪರಾರಿಯಾದರು. ತೆನಾಲಿ ರಾಮಕೃಷ್ಣನ ಬುದ್ಧಿವಂತಿಕೆಯನ್ನು ನೋಡಿದಿರಾ? ಅವನು ಕಳ್ಳರು ಬರುವುದನ್ನು ಗಮನಿಸಿ ಅವರನ್ನು ಬೇರೆಡೆಗೆ ತಿರುಗುವಂತೆ ಮಾಡಿದ. ಅವರು ಮನೆಯೊಳಗೆ ಬರದಂತೆ ತಡೆದ.
ಈ ಕತೆ ಹೇಗಿತ್ತು ಎಂಬುದನ್ನು ಕಾಮೆಂಟ್ ಮಾಡಿ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.